ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಪ್ರಾಣಮಯ ಕೋಶ ಈ ಸ್ಥೂಲ ಸ್ಥೂಲ ದೇಹದಲ್ಲೇ ಸೇರಿಕೊಂಡಿದೆ. ಪ್ರಾಣಮಯ ಕೋಶ ಮತ್ತು ಸ್ಥೂಲ ದೇಹ ಒಟ್ಟಾಗಿ ಕೆಲಸ ಮಾಡುತ್ತವೆ. ಇವೆರಡಕ್ಕೂ ಪರಸ್ಪರ ವಿಂಗಡಿಸೋಕೆ ಸಾಧ್ಯವಿಲ್ಲ. ಯಾವಾಗ ಪ್ರಾಣಮಯ ಕೋಶ ಅನ್ನಮಯ ಕೋಶವನ್ನು ಬಿಟ್ಟು ಹೊರಡುತ್ತೋ ಆಗ ಮನುಷ್ಯನಿಗೆ ಮರಣ ಪ್ರಾಪ್ತಿಯಾಗುತ್ತೆ. ಅಲ್ಲಿಯ ತನಕ ಮಾನವ ಬದುಕಿರ್ತಾನೆ. ನಾನು ಯಾರು ಅಂದರೆ ನಾನು ಈ ಸ್ಥೂಲ ದೇಹ, ನನಗಿರೋ ಹೆಸರು, ನಾನು ಹುಟ್ಟಿದ ಊರು, ನನ್ನ ತಾಯಿ ತಂದೆಗಳು, ನನ್ನ ಹೆಂಡತಿ, ನನ್ನ ಮಕ್ಕಳು, ಮೊಮ್ಮಕ್ಕಳು ಅಂತ ಹೇಳ್ಕೊಂಡ್ರು ಎಲ್ಲ ಈ ದೇಹದ ಕೇಂದ್ರದಲ್ಲಿ, ದೇಹದ ಮೂಲಕ ಹೇಳ್ತೇವೆ. ಇದರ ಜೊತೆಗೆ ಪ್ರಾಣಮಯ ಕೋಶ ನಿಂತಿದೆ. ಪ್ರಾಣಮಯ ಕೋಶ ದೇಹಕ್ಕಿಂತಲೂ ಪ್ರಾಮುಖ್ಯವಾದದ್ದು. ಪ್ರಾಣಮಯ ಕೋಶದ ಕೇಂದ್ರ ನಮ್ಮ ನಾಭಿ ಹತ್ರ ಇದೆ. ಪ್ರಾಣಮಯ ಕೋಶ ನಮ್ಮ ನಾಭಿಯಲ್ಲಿ ಕೇಂದ್ರವನ್ನಿಟ್ಕೊಂಡು ದೇಹದ ಅಂಗಾಂಗಗಳಿಗೆಲ್ಲ ಹರಳಿದೆ. ಪ್ರಾಣಮಯ ಕೋಶ ಒಂದೊಂದು ನರದಲ್ಲೂ ಕೂಡ ಜೊತೆಯಲ್ಲೇ ಹೋಗಿದೆ. ಈ ಪ್ರಾಣಮಯ ಕೋಶದ ಮುಖ್ಯವಾದ ಕೆಲಸ ಸೂರ್ಯನಿಂದ ಪ್ರಾಣಶಕ್ತಿಯನ್ನು ಆಹ್ವಾನಿಸಿ ಅದನ್ನು ನಮ್ಮ ಪ್ರಾಣಶಕ್ತಿಯಾಗಿ ಬೇರ್ಪಡಿಸಿ ನಮ್ಮೆಲ್ಲ ಅಂಗಾಂಗಗಳಿಗೂ ಹರಿಯು ಹಾಗೆ ಮಾಡುವಂತಹ ಕೆಲಸವನ್ನು ಪ್ರಾಣಮಯ ಕೋಶ ಮಾಡುತ್ತೆ. ಎಲ್ಲಿಯವರೆಗೆ ಸೂರ್ಯನಿಂದ ಪ್ರಾಣಶಕ್ತಿ ಬರೋದಕ್ಕೆ ಸಾಧ್ಯವಾಗೋ ಹಾಗೆ ನಮ್ಮ ಪ್ರಾಣಮಯ ಕೋಶ ಕೆಲಸ ಮಾಡುತ್ತೋ ಅಲ್ಲಿಯವರೆಗೂ ನಮಗೆ ಜೀವನದಲ್ಲಿ ಒಂದು ಲವಲವಿಕೆ, ಉತ್ಸಾಹ ಇವೆಲ್ಲ ನಮಗೆ ಬರುತ್ತೆ. ಈ ಪ್ರಾಣಮಯ ಕೋಶ ಇದೆಯೇ ಅನ್ನುವ ಪ್ರಶ್ನೆ ಅನೇಕ ದಶಮಾನಗಳಿಂದ ಮಾನವರನ್ನು ಕಾಡ್ತು. ಇತ್ತೀಚೆಗೆ ಭೌತ ವಿಜ್ಞಾನ, ಫಿಸಿಕಲ್ ಸೈನ್ಸ್, ಫಿಸಿಕ್ಸ್ ಹೊಸ ಹೊಸ ವಿಷಯಗಳನ್ನು ತಂದು ಆಧ್ಯಾತ್ಮಿಕ ಆಂದೋಲನವನ್ನೇ ಉಂಟು ಮಾಡ್ತಾ ಇದೆ.
ಥಿಯೋಸಾಫಿಕಲ್ ವಾಂಗ್ಮಯದಲ್ಲಿ ಈ ಭೂಗ್ರಹದಲ್ಲಿ ಸಪ್ತ ಲೋಕಗಳಿವೆ, ಸಪ್ತ ಉಪಲೋಕಗಳಿವೆ. ಈ ಸಪ್ತ ಉಲ ಉಪಲೋಕಗಳಲ್ಲಿ ಮೊದಲು ಎರಡು ಮತ್ತು ಮೂರು ಸಾಲಿಡ್, ಲಿಕ್ವಿಡ್, ಗೇಷಸ್, ಈ ಮೂರು ಉಪಲೋಕದ ತತ್ವಗಳಿಂದ ನಮ್ಮ ಈ ಸ್ಥೂಲ ದೇಹ ರಚನೆಯಾಗಿದೆ. ಉಳಿದ ನಾಲ್ಕು ಉಪತತ್ವಗಳಿಂದ ನಮ್ಮ ಪ್ರಾಣಮಯ ಕೋಶ ರಚನೆಯಾಗಿದೆ. ಇದುವರೆಗೂ ಇದಕ್ಕೆ ಸಾಕಾದಷ್ಟು ವಿಜ್ಞಾನದ ಎಕ್ಸಾಂಪಲ್ ಸಿಕ್ಕಿಲ್ಲ. ಇತ್ತೀಚೆಗೆ ರಷ್ಯಾದಲ್ಲಿ ಕಿರ್ಲಿಯಾನ್ಸ್ ಅಂತ ದಂಪತಿಗಳು ರೇಡಿಯೋ, ಟಿವಿ ಇಂಥದ್ದನ್ನು ರಿಪೇರಿ ಮಾಡ್ತಾ ಇದ್ರು. ಅವರ ಕೆಲಸ ಈ ರಿಪೇರಿ ಕೆಲಸ ಮಾಡ್ತಾ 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 ಅವರಿಗೆ ಈ ಪ್ರಾಣಮಯ ಕೋಶದ ಮುಂ ಕೊನೆಯ ಭಾಗ, ಮೇಲ್ಭಾಗ ಪರಿಚಯ ಆಯಿತು ಅವರಿಗೆ. ಕಿರ್ಲಿಯಾನ್ಸ್ ಕಂಡುಹಿಡಿದಿದ್ರಿಂದ ಇವರು ಕಂಡುಹಿಡಿದ ಫೋಟೋಗ್ರಫಿಗೆ ಕಿರ್ಲಿಯಾನ್ ಫೋಟೋಗ್ರಫಿ ಅಂತಲೇ ಹೆಸರಿಟ್ಟಿದ್ದಾರೆ. ಅವರು ತಮ್ಮ ಸಂಶೋಧನೆ ಮಾಡಿ ತೋರಿಸಿದ್ರು ವಿಜ್ಞಾನಿಗಳಿಗೆ. ಮೈಗೆಲ್ಲ ಕಿರ್ಲಿಯಾನ್ ಫೋಟೋ ತಗೊಳಕ್ಕಾಗೋಲ್ಲ, ಆಗ ಆಗ್ತಿರ್ಲಿಲ್ಲ, ಈಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಕಿರ್ಲಿಯಾನ್ ಫೋಟೋ ದೇಹಕ್ಕೆಲ್ಲ ತಗೊಂಡ್ಬಿಟ್ರೆ ಮನುಷ್ಯ ಪ್ರಾಯಶಃ ಬದುಕೇ ಇರೋಲ್ಲ, ಅಷ್ಟು ತೀಕ್ಷ್ಣತೆ ಇರುತ್ತೆ ಅದರಲ್ಲಿ. ಮನುಷ್ಯನ ಹಸ್ತ ಮಾತ್ರ ತಗೊಂಡಿದ್ದಾರೆ. ಹಸ್ತದ ಚಿತ್ರದಲ್ಲಿ ಈ ಐದು ಬೆರಳು ಬಿದ್ದಿದೆ. ಈ ಐದು ಬೆರಳಿನ ಸುತ್ತಲೂ ಅಕ್ಕಪಕ್ಕದಲ್ಲೂ ಈ ಹಸ್ತದ ಸುತ್ತಲೂ ಒಂದು ಪ್ರವಾಹ ಹೋಗ್ತಾ ಇರೋದು ಫೋಟೋದಲ್ಲಿ ಬಂದಿದೆ. ವಿಜ್ಞಾನಿಗಳು ಇದನ್ನು ಎರಡು ಮೂರು ದಶಕ ದಶಮಾನಗಳು ಒಪ್ಕೊಳ್ಳಿಲ್ಲ. ವಿದ್ಯುತ್ ಶಕ್ತಿಯ ಸಹಾಯದಿಂದ ನಾವು ಲ್ಯಾಬೊರೇಟರೀಸಲ್ಲಿ ಈ ಈ ಕಂಡೀಷನ್ ತಂದುಕೊಳ್ಬಹುದು. ಅದನ್ನ ಇದೇ ಸಾಕ್ಷಿ ಅಂತ ತೋರಿಸಿದ್ರು. ಒಂದು ನಾಯಿಕ ನಾಯಿಯ ಕಾಲು, ಒಂದು ಎಲೆ. ಅನೇಕ ವಿಜ್ಞಾನಿಗಳು ಇದನ್ನು ಒಪ್ಕೊಳ್ಳೋಕ್ಕಾಗೋಲ್ಲ ಅಂದ್ರು. ಕಾರಣ, ಅಷ್ಟೊತ್ತಿಗೆ ನಾಲ್ಕನೇ ಉಪತತ್ವವನ್ನು ವಿಜ್ಞಾನಿಗಳು ಕಂಡುಹಿಡಿಯೋಕೆ ಪ್ರಾರಂಭ ಮಾಡಿದ್ರು. ಈಗಲೂ ಅದು ನಡೀತಾ ಇದೆ. ಅದರ ಹೆಸರು ಪ್ಲಾಸ್ಮಾ ಅಂತ. ಘನ, ದ್ರವ, ಅನಿಲ ಆದಮೇಲೆ ಅದಕ್ಕಿಂತ ಸೂಕ್ಷ್ಮವಾದ ಒಂದು ತತ್ವವನ್ನು ವಿಜ್ಞಾನಿಗಳು ಕಂಡುಹಿಡಿದು ಸಂಶೋಧನೆ ಮಾಡ್ತಾ ಇರುವ ವಿಭಾಗ, ಅದಕ್ಕೆ ಪ್ಲಾಸ್ಮಾ ಅಂತ ಹೆಸರು. ವಿಜ್ಞಾನಿಗಳು ಹೇಳಿದ್ರು, ಈ ಪ್ಲಾಸ್ಮಾ ತತ್ವ ಬರೋ ಹಾಗೆ ಒಂದು ಲ್ಯಾಬ್ರೇಟರಿ ಒಳಗೆ ವಿದ್ಯುತ್ ಶಕ್ತಿಯನ್ನು ಹಾಯಿಸೋದ್ರಿಂದ ಈ ತರಹ ಕಂಡೀಷನ್ ನಾವು ಬರೆಸ್ಬಿಟ್ರೆ ಆ ಫೋಟೋ ತಗೊಂಡಾಗ ನಾವು ನಾವು ಅಲ್ಲಿ ಪ್ರ ಪ್ರವೇ ಪ್ರ ಪ್ರವಹಿಸಿದ್ದ ವಿದ್ಯುತ್ ಶಕ್ತಿ ಏನಿದೆಯೋ ಅದು ಪ್ರಾಣರೂಪದಲ್ಲಿ ಬರುತ್ತೆ ಅಂತ. ಅದನ್ನು ವಿಜ್ಞಾನಿಗಳಿಗೆ ಸರಿ ಬರೋ ಹಾಗೆ ಹೇಳೋದಕ್ಕೋಸ್ಕರ ಒಂದು ದಶಮಾನ ಆಯಿತು. ಯಾವಾಗ ವಿಜ್ಞಾನಿಗಳು ಒಪ್ಕೊಂಡ್ರು, ಒಂದು ಒಣಗಿದ ಎಲೆಯನ್ನು ಫೋಟೋ ತಗೊಂಡಾಗ ಬರೀ ಎಲೆ ಚಿತ್ರ ಬರ್ತಿತ್ತು, ಈ ಜ್ಯೋತಿ ಹರಿಯೋ ಚಿತ್ರ ಬರ್ತಿರ್ಲಿಲ್ಲ. ಸತ್ತ ಶವದ ಹಸ್ತವನ್ನು ತೆಗೆದುಕೊಂಡಾಗ ಹಸ್ತದ ಚಿತ್ರ ಮಾತ್ರ ಬರ್ತಿತ್ತು, ಇದರ ಮೂಲಕ ಹೊರಹೊಸ್ತಾ ಇದ್ದಂಥ ಜ್ಯೋತಿ ಬಂದಿರಲಿಲ್ಲ. ಇದಾದ ಮೇಲೆ only living organisations produce this light. ಬದುಕಿರುವ ವಸ್ತುಗಳು, ಮನುಷ್ಯರು ಮಾತ್ರ ಈ ಜ್ಯೋತಿಯ ಹೊರಹೊಮ್ಮುವಿಕೆಯ ಕೇಂದ್ರವಾಗಿರುತ್ತಾರೆ, ಉಳಿದಂತೆ ಇಲ್ಲ ಅನ್ನೋದನ್ನ ವಿಜ್ಞಾನಿಗಳು ಒಪ್ಕೊಂಡ್ರು. ಸೊಸೈಟಿ ಸ್ಥಾಪನೆಯಾದ, ಥಿಯೋಸಾಫಿಕಲ್ ಸೊಸೈಟಿ ಸ್ಥಾಪನೆಯಾದ ದಶ ಶತಮಾನಕ್ಕಿಂತ ಹೆಚ್ಚು ದಿವಸದಿಂದಲೂ ಬ್ಲೆವಾಟ್ಸ್ಕಿಯವರಿಂದ ಶುರುವಾದಂಥ THEOSOPHY ತತ್ವದ ಅನುಸಂಧಾನ, ಸೇಕ್ರೆಡ್ ಡಾಕ್ಟ್ರಿನ್, ಐಸಿಸ್ ಅನ್ವೇಲ್ ದೊಡ್ಡ ದೊಡ್ಡ ಗ್ರಂಥಗಳು. ಅವರ ಟೆಕ್ಸ್ಟ್ ಬುಕ್ ಯಾವುದು ಅಂದರೆ ಕೀ ಟು THEOSOPHY. ಅದರಲ್ಲಿ ಕೂಡ ಈ ಭೂಲೋಕದಲ್ಲಿ ಸಪ್ತ ಉಪತತ್ವಗಳಿವೆ. ಕೆಳಗಿನ ಮೂರು ತತ್ ಉಪತತ್ವಗಳಿಂದ ನಮ್ಮ ಅನ್ನಮಯ ಕೋಶ ರಚನೆಯಾಗಿದೆ. ಉಳಿದ ನಾಲ್ಕು ಉಪತತ್ವಗಳಿಂದ ಮನುಷ್ಯನ ಪ್ರಾಣಮಯ ಪ್ರಾಣಮಯ ಕೋಶ ರಚನೆಯಾಗಿದೆ. ಈ ಪ್ರಾಣಮಯ ಕೋಶ ಪೂರ್ತಿಯಾಗಿ ಇನ್ನೂ ರಚನೆಯಾಗಿಲ್ಲ. ಇದರ ಮೂರು ಮತ್ತು ನಾಲ್ಕನೆಯ ಉಪತತ್ವ ಮೇಲಿನಿಂದ ಅದು ಮಾತ್ರ ಈ ಮನುಷ್ಯನ, ಸಾಧಾರಣ ಬುದ್ಧಿವಂತನಾದ ನಾಗರಿಕನಾದ ಮನುಷ್ಯನ ಖಾ ರೂಪ ಇದು ಪ್ರಾಣಮಯ ಕೋಶದಲ್ಲಿ ಅಷ್ಟು ಬೆಳವಣಿಗೆ ಆಗಿದೆ ಹೊರತು ಮುಂದಕ್ಕಾಗಿಲ್ಲ. ಇನ್ನು ಎಷ್ಟೋ ಸಹಸ್ರಾರು ವರ್ಷಗಳಾದ ಮೇಲೆ ಈ ಪ್ರಾಣಮಯ ಕೋಶ ಪೂರ್ತಿಯಾಗತ್ತೆ. ಇನ್ನುಳಿದ ಎರಡು ಉಪತತ್ವಗಳು, ಉಪಲೋಕದ ತತ್ವಗಳನ್ನು ಮನುಷ್ಯ ಸರಾಗವಾಗಿ ನಿಶ್ಚಿಂತೆಯಿಂದ ಉಪಯೋಗಿಸ್ಕೊಳ್ತಾನೆ. ಅದಾದ ಕಾಲಕ್ಕೆ ಅವನ ಸ್ಥೂಲ ದೇಹ ಮತ್ತು ಪ್ರಾಣಮಯ ಕೋಶ ಎರಡು ಬೆಳವಣಿಗೆಯಾಗುತ್ತೆ ಅನ್ನೋ ತತ್ವವನ್ನು ಯಾರು ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಕೀಟು ಥಿಯಾಸಫಿಯಿಂದ ಪ್ರಾರಂಭ ಮಾಡಿದ್ರೋ ಅದಕ್ಕೆ ಈಗ ವಿಜ್ಞಾನ ಪೋಷಣೆಯನ್ನು ಕೊಟ್ಕೊಂಡು ಬರ್ತಾ ಇದೆ. ಇವೆಲ್ಲ ನಿಜ, ಇದೆಲ್ಲ ಆಗೋದಕ್ಕೆ ಸಾಧ್ಯ ಅಂತ ಹೇಳಿ ಅನೇಕ ವಿಜ್ಞಾನದ ವಿಭಾಗಗಳು ಇದಕ್ಕೆ ಪೋಷಣೆ ಕೊಡ್ತಾ ಇವೆ. ಆಯಾ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದೊಂದು ಉಪನ್ಯಾಸದಲ್ಲಿ ಸ್ವಲ್ಪ ಭಾಗ ವಿಜ್ಞಾನವನ್ನು ತೆಗೆದುಕೊಂಡು ಅದಕ್ಕೆ ಪೂರ್ವಭಾವಿಯಾಗಿಯೇ ಯಾವ ಥಿಯಾಸಫಿಯ ವಾಂಗ್ಮಯ ಮತ್ತು ತತ್ವ ಅವರೇನು ಹೇಳಿದ್ದಾರೋ ಅವೆರಡನ್ನು ಹತ್ರ ಹತ್ರ ಬಂತು ಅಂತ ತೋರಿಸೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಈ ದಿವಸ ನಾವು ನಾನು ಅಂದರೆ ಯಾರು, ನನ್ನ ಅನ್ನಮಯ ಕೋಶ ಹಾಗೂ ನನ್ನ ಪ್ರಾಣಮಯ ಕೋಶ, ಇದಕ್ಕೆ ಅತೀತವಾಗಿ ನಮಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಇವತ್ತು ನಮ್ಮ ಹುಡುಕುವಿಕೆ ಅನ್ವೇಷಣೆಯನ್ನು ಇಷ್ಟಕ್ಕೆ ನಿಲ್ಲಿಸೋಣ. ಅಂದರೆ ಘನ ಅನಿಲ ತತ್ವ ಭಾಗದ ಬಹು ಮುಖ್ಯವಾದ ಅಂಶಗಳು ಈ ದೇಹದಲ್ಲಿವೆ. ಅದು ಎಷ್ಟರ ಮಟ್ಟಿಗೆ ಬೆಳೆದಿದೆಯೋ ಆ ಮಟ್ಟದಲ್ಲಿ ಅದನ್ನು ನೋಡೋಕ್ಕಾಗಿದೆ, ಅಷ್ಟು ಸಾಧಿಸೋದಕ್ಕಾಗಿದೆ. ಇದರ ಜೊತೆಯಲ್ಲೇ ಇದ್ದು ಇದರಿಂದ ಬೇರ್ಪಡಿಸೋದಕ್ಕೆ ಸಾಧ್ಯವಾಗದೆ, ಬೇರ್ಪಟ್ಟಾಗ ಮರಣವೇ ಬರುವಂಥ ಒಂದು ಸ್ಥಿತಿ ಬರೋದಕ್ಕೆ ಮುಖ್ಯವಾದ ಕೋಶ ಪ್ರಾಣಮಯ ಕೋಶ. ಅದರಲ್ಲಿ ಸ್ವಲ್ಪ ಭಾಗ ನಮ್ಮಲ್ಲಿ ರಚನೆಯಾಗಿದೆ. ಆದ್ದರಿಂದ ನಾನು ಯಾರು ಅಂದರೆ ನನಗೆ ತಿಳಿದಿರುವಷ್ಟು ಸ್ಥೂಲ ದೇಹ, ತಿಳಿದಿರುವಷ್ಟು ಪ್ರಾಣಮಯ ಕೋಶ. ಮುಂದಿನದನ್ನು ಮುಂದಿನ ಉಪನ್ಯಾಸಗಳಲ್ಲಿ ನೋಡೋಣ. ವಂದನೆಗಳು.